ಬಂಧುಗಳೇ ನಮಸ್ಕಾರ ನಾನು ನಿಮ್ಮ ಎಲ್ ಜಿ ಒನ್ ಕೆ ಆರ್ ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎ ಅಭ್ಯರ್ಥಿ ಇವತ್ತು ನಾವು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರ ವಾರ್ಡ್ನಲ್ಲಿದ್ದೀವಿ ಇದು ನಮ್ಮ ವಾರ್ಡ್ನ ಪರಿಸ್ಥಿತಿ ಹೇಳೋರು ಕೇಳೋರು ಯಾರು ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ನಾವಿವತ್ತು ಇರುವಂಥದ್ದು ಗಿರಿನಗರದಲ್ಲಿ ಇಲ್ಲಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಶಾಸಕರು ಮನೆ ಸಂಸದರು ಮನೆ ಏನು ಬೆಂಗಳೂರು ದಕ್ಷಿಣದ ಸಂಸದರಾದಂತಹ ಬಿ ಜೆ ಪಿಯ ವಾಗ್ಮಿ ಯುವ ನಾಯಕ ಅಂತ ಹೇಳ್ಸ್ಕೊಳ್ಳುವಂತಹ ತೇಜಸ್ವಿ ಸೂರ್ಯ ಅವರು ಸಹ ಇಲ್ಲಿಂದ ಕೇವಲ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂಥವರು ಶಾಸಕರು ಸಹ ಇದು ಮಾಜಿ ಮೇಯರ್ ವೆಂಕಟೇಶ್ ಮೂರ್ತಿ ರಸ್ತೆ ಅಂತ ಗಿರಿನಗರದ ಮಾಜಿ ಮೇಯರ್ ವೆಂಕಟೇಶ್ ಮೂರ್ತಿ ರಸ್ತೆ ಇದು ಈ ರಸ್ತೆಯ ಕೊನೆಗೆ ಬಂದರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಜನರು ಇಲ್ಲಿ ವಾಸ ಮಾಡೋದಿಕ್ಕೆ ಯೋಗ್ಯ ಇದೆ ನೋಡ್ತಾ ಇದೀರ ನೀವು ಕೆಲವೇ ಒಂದು ಐನೂರು ಮೀಟರ್ ದೂರದಲ್ಲಿ ಗಿರಿನಗರದ ಪೊಲೀಸ್ ಸ್ಟೇಷನ್ ಇದೆ ಇಲ್ಲಿ ಎರಡು ಈಗ ನಾನು ನಿಮ್ಗೇನು ತೋರಿಸ್ತಾ ಇದ್ದೀನಿ ಇದೊಂದು ಮತ್ತೆ ಪಕ್ಕದ್ದು ಅನಾಥರೈಸ್ ಆಗಿ ಅನಧಿಕೃತವಾಗಿ ಕಟ್ಟಿರುವಂತ ಎರಡು ಚೌಟ್ ಸಮುದಾಯ ಭವನಗಳು ಏನು ರಾಜ್ ಕಾಲುವೆ ಪಕ್ಕ ಯಾವುದೇ ರೀತಿಯ ಕಟ್ಟಡಗಳು ಕಟ್ಟಂಗಿಲ್ಲ ಆದರೂ ಕಟ್ಕೊಂಡಿದ್ದಾರೆ ಈ ರೀತಿಯಾಗಿ ಗಿರಿನಗರ ಗಬ್ಬೆದ್ದು ನಾರುತಾ ಇರೋದಕ್ಕೆ ಇದೊಂದು ಉದಾಹರಣೆಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡ್ಬೋದು ಸುಮಾರು ಒಂದು ಆರು ತಿಂಗಳಾಗಿರ್ಬೋದು ಇಲ್ಲಿ ಗಲೀಜನ್ನು ತಗ್ಸೋದಕ್ಕೆ ಬಿ ಬಿ ಎಂ ಇಲ್ಲಿಯ ವಾರ್ಡ್ ಇಂಜಿನಿಯರ್ ಒಬ್ಬ ಅಯೋಗ್ಯ ಅರುಣ್ ಕುಮಾರ್ ಅಂತ ಒಬ್ಬ ಅಯೋಗ್ಯ ಇದ್ದಾನೆ ಅವನು ವಾರ್ಡ್ ಇಂಜಿನಿಯರ್ ಆಗೋದಕ್ಕೂ ಲಾಯಕ್ಕಿಲ್ಲ ಅಂತ ಕಾಣುತ್ತೆ ವಾರ್ಡ್ನ ವಿಸಿಟ್ ಮಾಡ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ ಈ ರೀತಿ ಗಬ್ಬು ನಾಡ್ತಾ ಇರುವಂತ ಗಿರಿನಗರ ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಯಾಕೆ ಶಾಸಕರಿಗೆ ನಮ್ಮ ಏರಿಯಾ ಅವ್ರು ಇರುವಂತಹ ಸ್ಥಳ ಅವ್ರದೇ ವಾರ್ಡ್ ಇದು ವಾರ್ಡ್ ಚೆನ್ನಾಗಿರೋದು ಬೇಕಾಗಿಲ್ವಾ ನನ್ಗಂತೂ ಅರ್ಥನೇ ಆಗ್ತಾ ಇಲ್ಲ ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ ಇದೆ ಆ ಪೊಲೀಸ್ ಸ್ಟೇಷನ್ ವೆಹಿಕಲ್ಸ್ ಈಗ ಅವ್ರಿಗೂ ಸ್ಥಳ ಇಲ್ಲ ಪೊಲೀಸ್ನವ್ರು ಕೇಳಿದ್ರೆ ನಾವ್ ಎಲ್ಲಿ ನಿಲ್ಸ್ಕೊಳ್ಳೋಣ ಸೀಜ್ ಆಗಿರೋ ಗಾಡಿಗಳನ್ನ ಅಂತಾರೆ ಅವ್ರು ಒಂದ್ ಕಡೆ ವೆಹಿಕಲ್ ಗಳನ್ನ ನಿಲ್ಸಿದ್ದಾರೆ ನೋಡ್ಬೋದು ನೀವು ಯಾವ ರೀತಿಯಾಗಿ ಗಿರಿನಗರ ಇದೆ ಅನ್ನೋದನ್ನ ಇದು ಒಂದು ಉದಾಹರಣೆ ಇದೊಂದು ಉದಾಹರಣೆ ಏನು ವಾರಕ್ಕೊಂದ್ಸಲಿ ವಾರ್ಡ್ ಸಮಿತಿ ಸಭೆ ನಡೆಯುತ್ತೆ ಆ ವಾರ್ಡ್ ಸಮಿತಿ ಸಭೆಗೆ ಬರುವಂತ ನೋಡಲ್ ಅಧಿಕಾರಿ ಅವ್ರಿಗಂತೂ ಪಾಪ ಹೆಂಗೆ ಅವರು ಅಧಿಕಾರಿ ಆಗಿದ್ದಾರೆ ನೋಡಲ್ ಆಫೀಸರ್ ಆಗಿದ್ದಾರೆ ಆ ಸಭೆಯ ಅಧ್ಯಕ್ಷತೆಯನ್ನು ಅವರು ಹೆಂಗ್ ವಹಿಸ್ತಾರೆ ಅನ್ನೋದಕ್ಕೆ ನಮಗೆ ನಿಜವಾಗ್ಲು ಆಸೆ ಅನಿಸುತ್ತೆ ಯಾವುದೇ ರೀತಿಯ ದಮ್ಮು ತಾಕತ್ತು ಕೆಲಸದಲ್ಲಿರಬೇಕಾದಂತಹ ಯಾವುದೇ ಒಂದು ತಾಕತ್ ಇರುವಂತಹ ವ್ಯಕ್ತಿ ತರನು ಕಾಣಿಸಲ್ಲ ಅವ್ರ ಮಾತು ಯಾರು ಕೇಳೋದೇ ಇಲ್ಲ ಅಂತ ಕಾಣುತ್ತೆ ಇದು ನಮ್ಮ ಅವ್ಯವಸ್ಥೆ ಪಾಪ ಈ ಸ್ಥಳೀಯರು ಇಲ್ಲಿ ಅಕ್ಕಪಕ್ಕದ ಜನ ಯಾವ ರೀತಿ ಬದುಕ್ತಾ ಇದ್ದಾರೆ ಹೆಂಗೆ ಇವತ್ತು ಏನು ಬಿ ಬಿ ಎಂ ಪಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಡೆಂಗ್ಯೂ ಬರುತ್ತೆ ಎಚ್ಚರದಿಂದ ಇರಿ ನೀರು ಕಟ್ಟೋದಕ್ಕೆ ಬಿಡಬೇಡಿ ಅಕ್ಕಪಕ್ಕ ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲೂ ನೀರನ್ನ ಸಂಗ್ರಹಿಸಬೇಡಿ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಡ್ತಾರೆ ಅದಕ್ಕೆ ಕೋಟ್ಯಾಂತ ರೂಪಾಯಿ ಖರ್ಚು ಮಾಡ್ತಾರೆ ಆದರೆ ಇಲ್ಲಿ ಬಿ ಬಿ ಎಂ ಪಿ ಅವರೇ ಕ್ಲೀನ್ ಮಾಡಬೇಕಾಗಿರುವಂತಹ ಸ್ಥಳನ ಮಾಡ್ದಲೇನೆ ಅಡ್ವರ್ಟೈಸ್ಮೆಂಟ್ ಪಬ್ಲಿಸಿಟಿ ಮಾತ್ರ ಕೊಡ್ತಾರೆ ಸರ್ ಇಲ್ಲಿ ಸ್ಥಳೀಯರು ಒಬ್ರು ಇದಾರೆ ಅಂದ್ರೆ ಪಕ್ಕದ ಮನೆಯವರೇನೆ ಇದೇ ಮನೆಯವರು ಸರ್ ಇದು ಎಷ್ಟು ತಿಂಗಳಿಂದ ಇದೆ ಸರ್ ಈ ರೀತಿ ಮಳೆ ಬಂದಾಗ ನೀರು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲ ಕಟ್ಕೊಳುತ್ತೆ ಒಣಗುತ್ತೆ ತಿರ್ಗಾಳೆ ಬಂದ್ರೆ ಹಿಂಗೆ ಆಗುತ್ತೆ ಅಲ್ಲ ಒಣಗುತ್ತೆ ಸರಿ ಒಣಗಿಲ್ಲೇ ಇರುತ್ತೆ ತಾನೇ ಅದು ಒಣಗಲ್ಲೇ ಇರುತ್ತೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್

ಎಲ್ಲ ಮುಂದೆಸರ್ ಈಗ ಏನಕ್ಕೆ ಅದು ಸರ್ ಇದನ್ನ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಈಗ ನಮ್ದು ಜಾಗ ನೀಟ್ ಆಗಿದ್ರೆ ಅದೆಲ್ಲ ಆಗಲ್ಲ ನೀವ್ ಹೇಳಿ ಸರ್ ಯಾರು ಮಾಡ್ಬೇಕು ಅಂತ ಈಗ ಅದನ್ನ ಹೇಳ್ತಾ ಇರೋದು ಇವತ್ತು ಬೆಂಗಳೂರಿನಲ್ಲಿ ಬಿಬಿಎಂಪಿ ಇಲ್ಲ ಬಿಬಿಎಂಪಿ ಸತ್ತೋಗಿದೆ ಕಾರ್ಪೊರೇಷನ್ ಸತ್ತೋಗಿದೆ ಇವತ್ತು ಹೌದು ಇವತ್ತು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲ ಇಂಥ ವ್ಯವಸ್ಥೆ ಇದೆ ದಯಮಾಡಿ ನಾಗರಿಕರು ಅರ್ಥ ಮಾಡ್ಕೋಬೇಕು ಇವಾಗ ನೋಡಿ ಸರ್ ಇವತ್ತು ನೋಡೋಣ ನಾನು ಅವನೊನ್ನ ಕರೆಸಿದ್ದೀನಿ ಒಬ್ಬ ವಾರ್ಡ್ ಇಂಜಿನಿಯರ್ ಬಂದಿದ್ದ ಅವ್ನಿಗೆ ಹೇಳಿದ್ದೀನಿ ಇವತ್ತು ಕ್ಲೀನ್ ಮಾಡು ಅಂತ ಯಾಕೆ ಇದನ್ನು ತೋರಿಸ್ತಾ ಇದೀವಿ ಅಂದ್ರೆ ಅಟ್ಲೀಸ್ಟು ಈ ಮುಖಾಂತರ ಅನ್ನೋದ್ರು ಅವ್ರಿಗೆ ಒಂದ್ಸರ್ ಅವೇರ್ನೆಸ್ ಬರಬೇಕಲ್ಲ ಅವ್ರು ಯಾರೋ ನಾಲ್ಕೈದು ಜನ ಇದ್ದಾರೆ ಈಗ ಝೋನಲ್ ಕಮಿಷನರ್ ಅಂತ ಒಬ್ಬರು ಇದ್ದಾರೆ ಜಾಯಿಂಟ್ ಜಾಯಿಂಟ್ ಕಮಿಷನರ್ ಇದ್ದಾರೆ ಎ ಇ ಎ ಡಬ್ಲ್ಇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇದ್ದಾರೆ ಏನು ಮಾಡೋದಿಕ್ಕೆ ಇವತ್ತು ನಮ್ಮ ಏರಿಯಾನ ನಾವೇ ಕ್ಲೀನ್ ಇಟ್ಕೊಳ್ಳಿಲ್ಲ ಅಂದ್ರೆ ಯಾರು ಮಾತಾಡ್ತಾರ ಸರ್ ಈಗ ನೀವೆಲ್ಲ ದೂರ ನೀವು ನೀವೇನಾದ್ರು ಕಂಪ್ಲೇಂಟ್ ಕೊಟ್ಟಿದೀರ ಸರ್ ನೀವು ಕಂಪ್ಲೇಂಟ್ ಅಂತ ಯಾರು ಕೊಡಬೇಕು ನೋಡಿ ಇವತ್ತು ಜನರಿಗೆ ನಾವು ಯಾರಿಗೆ ದೂರ ಸಲ್ಲಿಸ್ಬೇಕು ಯಾರಿಗೆ ಕೊಡ್ಬೇಕು ಯಾಕಂದ್ರೆ ಗಿರಿನಗರದಲ್ಲಿರುವಂತಹ ವಾರ್ಡ್ ಆಫೀಸು ಬಹುತೇಕವಾಗಿ ಬಾಕ್ಲೆ ಹಾಕಿರುತ್ತೆ ಬಾಕ್ಲಾ ಬಹುತೇಕವಾಗಿ ಬಾಕ್ಲಾಕಿರುತ್ತೆ ಪಾಪ ಇಲ್ಲಿಯ ಸ್ಥಳೀಯರಿಗೆ ನಾವ್ ಎಲ್ಲಿ ದೂರ ಕೊಡಬೇಕು ಅನ್ನೋ ಮಾಹಿತಿನೇ ಇಲ್ಲ ಹಾಗಾಗಿ ಇವತ್ತು ಈ ವಿಚಾರನ ಇಲ್ಲಿನ ಝೋನಲ್ ಕಮೀಷನರ್ಗು ಈ ವಿಡಿಯೋ ಲಿಂಕ್ ಅನ್ನ ಕಳಿಸ್ತೀನಿ ಮತ್ತೆ ಏನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಧರಣೇಂದ್ರ ಕುಮಾರ್ ಅವರು ಸುಮಾರು ವರ್ಷ ಬಸವನಗುಡಿಯಲ್ಲೇ ಗೂಟ ಹೊಡ್ಕೊಂಡು ಕೂತಿದಂತಹ ಅಧಿಕಾರಿ ಕೇವಲ ಆರು ತಿಂಗಳು ನಾಮಕಾವಸ್ಥೆಗೆ ಊರೆಲ್ಲ ಬಂದು ಮತ್ತೆ ಬಸವನಗುಡಿನೇ ಚೆನ್ನಾಗಿದೆ ಅಂತೇಳಿ ಬಸುನಗುಡಿಗೆ ಬಂದು ಕೂತಿರುವಂತಹ ಅವನೊಬ್ಬ ಪರಮ ಭ್ರಷ್ಟ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಧರಣೇಂದ್ರ ಕುಮಾರ್ ಇವತ್ತು ಆ ವ್ಯಕ್ತಿಗೂ ಈ ವಿಡಿಯೋವನ್ನ ಕಳಿಸ್ತೀನಿ ನೋಡೋಣ ಅವನು ಎಷ್ಟೋ ಇದಾಗಿ ಬಸವನಗುಡಿ ಮತ್ತೆ ಬಂದಿದ್ದಾನಲ್ಲ ಯಾವ ರೀತಿಯಾಗಿ ಈ ಕೆಲಸವನ್ನ ಮಾಡಿಸ್ತಾನೆ ಮತ್ತೆ ಇದು ನಮಗೆ ಬೇಕಾಗಿರುವಂತದ್ದು ಶಾಶ್ವತವಾದಂಥ ಪರಿಹಾರ ತಾತ್ಕಾಲಿಕವಾಗಿ ಬಂದು ಇಲ್ಲಿರುವಂಥ ಕ್ಲೀನ್ ಮಾಡಿಬಿಟ್ಟು ಹೋಗೋದಲ್ಲ ಇದಕ್ಕೆ ಒಂದು ಪರ್ಮನೆಂಟ್ ಆಗಿ ಈ ರೀತಿ ನೀರು ನಿಲ್ಬಾರ್ದು ಅನ್ನೋದಕ್ಕೆ ನಮಗೆ ಪರ್ಮನೆಂಟ್ ಆದಂತ ಒಂದು ಸೊಲ್ಯೂಷನ್ ಮಾಡಬೇಕು ಮಾಡ್ಬೇಕು ಯಾಕೆಂದ್ರೆ ಇಲ್ಲಿ ಇದೆ ಮೋರಿ ಇದೆ ಇಲ್ಲಿ ನೀರು ಹೋಗೋದಕ್ಕೆ ಅಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ನಾನು ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಾನು ಅಲ್ಲೇ ಹೋಗಿ ತೋರಿಸ್ತಿದ್ದೆ ನೋಡ್ಬೋದು ನೀವು ಇಲ್ಲಿ ಅಲ್ಲಿ ಜಾಗ ಇದೆ ಅರೆ ಅಲ್ಲಿ ನೀರು ಹೋಗೋದಿಕ್ಕೆ ವ್ಯವಸ್ಥೆಯನ್ನ ಮಾಡೋದಕ್ಕೆ ಇವ್ರ ಕೈಲಿ ಸಾಧ್ಯ ಆಗಿಲ್ಲ ನೋಡೋಣ ಇದನ್ನ ಯಾವ ರೀತಿ ಇವರು ಇದನ್ನ ಪರಿಹರಿಸ್ತಾರೆ ಮತ್ತೆ ಶಾಶ್ವತವಾದಂತ ಒಂದು ಪರಿಹಾರವನ್ನ ಬೇಕೋ ಈಗ ಇಲ್ಲೊಂದು ವೆಹಿಕಲ್ ನಿಂತಿದೆ ಈಗ ಅದೊಂದು ಹೇಳ್ತಾರೆ ಅವರು ಇಲ್ಲಿ ಯಾವ್ದೋ ಒಂದು ವೆಹಿಕಲ್ ನಿಂತ್ಬಿಟ್ಟಿದೆ ನಮ್ಗೆ ಕೆಲಸ ಮಾಡ್ಸೋದಕ್ಕಾಗಲ್ಲ ಅಂತ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇದೆಯಪ್ಪ ಅವ್ರಿಗೆ ಹೇಳಿದ್ರೆ ಇದನ್ನ ಮೇಲೆ ಶಿಫ್ಟ್ ಮಾಡ್ತಾರೆ ಯಾಕಂದ್ರೆ ಬೇರೆ ಗಾಡಿಗಳೆಲ್ಲ ನಿಂತಿಲ್ವಾ ಶಿಫ್ಟ್ ಮಾಡ್ತಾರೆ ಆದ್ರೆ ಮಾಡುವಂತ ಮನಸ್ಥಿತಿ ಇರಬೇಕು ಸಲೀವಾಗ್ ಇಂಜಿನಿಯರು ವಾರ್ಡ್ ಇಂಜಿನಿಯರ್ ಏನ್ ನಿದ್ದೆ ಮಾಡ್ತಾ ವಾರ್ಡ್ ಇಂಜಿನಿಯರ್ ನಿದ್ದೆ ಮಾಡ್ತಾ ಇದ್ ಜ್ಞಾನ ಬೇಡವಾ ನಂದು ವಾರ್ಡ್ ಇದು ಇದು ಜವಾಬ್ದಾರಿ ಅವನ್ ವಾರ್ಡ್ ಅನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ವಾರ್ಡ್ ಇಂಜಿನಿಯರ್ ಇದೆ ಆದ್ರೆ ಇವತ್ತು ಇಲಾಖೆ ಇಲ್ಲ ಬಿಬಿಎಂಪಿ ಸತ್ತೋಗಿದೆಯಲ್ಲ ನಿಷ್ಕ್ರಿಯ ಆಗ್ಬಿಟ್ಟಿದೆ ಕಮಿಷನರು ಜಾಯಿಂಟ್ ಕಮಿಷನರ್ ಬರ್ತಾರೆ ಶೋ ಕೊಡ್ತಾರೆ ಹೋಗ್ತಾರೆ ಈ ಪರಿಸ್ಥಿತಿಗಳನ್ನ ಯಾರು ನೋಡ್ತಾ ಇದಾರೆ ಇವತ್ತು ನೋಡುವಂತ ವ್ಯವಸ್ಥೆ ಎಲ್ಲಿದೆ ಜನ ಪ್ರಶ್ನೆ ಮಾಡಬೇಕು ದಯಮಾಡಿ ಬಿಬಿಎಂಪಿ ಯಾರು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬರುವಂತ ಜನ ನೀವೆಲ್ಲ ಪ್ರಶ್ನೆ ಮಾಡಬೇಕು ಸಾಧ್ಯ ಆದರೆ ಇವತ್ತು ಏನು ಸಾಮಾಜಿಕ ಜಾಲತಾಣಗಳಿದಾವೆ ದಯವಿಟ್ಟು ಒಂದು ಟ್ವೀಟ್ ಮಾಡೋದು ಫೇಸ್ಬುಕ್ಕಲ್ಲಿ ಅಲ್ಲಿ ಶೇರ್ ಮಾಡೋದು ಅಥವಾ ಆನ್ಲೈನ್ ಅಲ್ಲಿ ಮೇಲ್ ಹಾಕೋದು ಕೆಲಸಗಳನ್ನು ಬೆಂಗಳೂರಿನ ನಾಗರಿಕರು ಮಾಡಬೇಕು ನಮ್ಮ ಏರಿಯಾನ ಇವತ್ತೇನು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳುವಂತ ಡಿ ಕೆ ಶಿವಕುಮಾರು ನಾವು ಕ ನೋಡಿದಂಗೆ ಎರಡು ವರ್ಷಗಳಲ್ಲಿ ಬ್ರ್ಯಾಂಡ್ ಬೆಂಗಳೂರು ರಸ್ತಲ್ಲಿ ಇವತ್ತು ಬೆಂಗಳೂರು ನಾಶ ಆಗೋಗ್ತಾ ಇದೆ ಬ್ರ್ಯಾಂಡ್ ಅಲ್ಲ ಇವತ್ತು ಕೊಚ್ಚೆ ಬೆಂಗಳೂರು ಈ ರೀತಿಯಾದಂತ ಈ ಬೆಂಗಳೂರಾಗಿದೆ ಈ ವ್ಯವಸ್ಥೆನ ನಾವು ಸರಿ ಮಾಡಬೇಕು ಅಂದ್ರೆ ಜನ ಜನರು ಧ್ವನಿ ಎತ್ತಬೇಕು ಜನರು ಮಾತಾಡಬೇಕು ಇಷ್ಟನ್ನು ಹೇಳ್ತಾ ನೋಡೋಣ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಕೊನೆ ಪಕ್ಷ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಧರಣೇಂದ್ರ ಕುಮಾರ್ ಎ ಡಬಲ್ ಎ ಕುಮಾರ್ ಅವ್ರಿಗೆ ತಲುಪಿಸುವಂತ ಕೆಲಸ ಮಾಡೋಣ ಇವತ್ತು ನಾಳೆ ಇದು ಮುಗಿಯಲಿ ಇದನ್ನು ಶಾಶ್ವತವಾದಂಥ ಒಂದು ಪರಿಹಾರವನ್ನು ಇದಕ್ಕೆ ಕಲ್ಪಿಸ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ನಮಸ್ಕಾರ